ಪವಿತ್ರ ಗೌಡ ಒಂದು ಪೋಸ್ಟ್ ಮಾಡ್ತಾರೆ ಮೇಡಮ್, ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ಒಂದು ಪೋಸ್ಟ್ ಮಾಡ್ತಾರೆ ಪವಿತ್ರ ಗೌಡ ಮತ್ತು Darshan ಇರುವಂಥ ಆ ಒಂದು ಫೋಟೋನ. ಸೊ ಅದು ಎಲ್ಲೆಡೆ ವೈರಲ್ ಆಗುತ್ತೆ. ಅದಕ್ಕೆ ಪ್ರತಿಕ್ರಿಯೆ ಕೊಡ್ತಾರೆ ಪತ್ನಿ ಏನು ವಿಜಯಲಕ್ಷ್ಮಿ ಅವರು.
ಟ್ರಿಗರ್ ಪಾಯಿಂಟ್ ಅಲ್ಲಿ ಆಯ್ತು ಅಷ್ಟೇ, ಅಂದ್ರೆ ಸ್ಟಾರ್ಟ್ ಮಾಡೋದಕ್ಕೆ ಒಂದು ಮುನ್ನುಡಿಯನ್ನ ಕೊಡ್ತು. ಸೊ ಅದು ಕಂಟಿನ್ಯೂಷನ್ ಆಗಿರುವಂಥದ್ದು ಈ ಒಂದು ದಿನಾಂಕದವರೆಗೂ. ಈಗ ಅವರಿಗೆ ಸಮಯ ತುಂಬಾ ಕೆಟ್ಟದಾಗಿರುವಂಥದ್ದು ಇಲ್ಲಿ ಅಕ್ಟೋಬರ್ನವರೆಗೂ ಕೂಡ ತುಂಬಾ ಸಮಸ್ಯೆಗಳು ಇದೆ. ಸಾಕಷ್ಟು ಜನ ಹೇಳ್ತಾರೆ ಇಲ್ಲ ಒಳ್ಳೆ ಸಮಯ, ನೋ, ಸಮಯ ಅಂದ ಮೇಲೆ ಸಮಯ ಅಷ್ಟೇ. ಅವಕಾಶಗಳು ಬರ್ಬೋದು, ಅವಕಾಶಗಳನ್ನು ತಪ್ಪಿಸೋದಕ್ಕೆ ಸಮಸ್ಯೆಗಳು ಕೂಡ ಆಗಿಂದಾಗೆ ಉದ್ಭವ ಆಗುತ್ತೆ. ಈಗ ಆಗ್ತಾ ಇರುವಂಥದ್ದು ಅದೇ.
ಮೇಡಮ್, ಇನ್ನು ಕಾನೂನಾತ್ಮಕವಾಗಿ Darshanಗೆ ಬೇಲ್ ಯಾವಾಗ ಬೇಲ್ ಯಾವಾಗ ಆಗುತ್ತೆ, ಜೈಲಿಂದ ಹೊರಗಡೆ ಯಾವಾಗ ರಿಲೀಸ್ ಆಗ್ತಾರೆ ಅಂತೇಳಿ ಅವರ ಅಭಿಮಾನಿಗಳು ತುಂಬ ಕಾತುರರಾಗಿರುವಂಥದ್ದು.
ಈ ತೂಗುಗತ್ತಿ ಅಂತ ಏನ್ ಹೇಳ್ತಾರೆ ಇವರಿಗೆ ಮತ್ತೆ ಸಹಚರರಿಗೆ, ಇದು ಎರಡ್ ಸಾವಿರದ ಇಪ್ಪತ್ತ ಆರರವರೆಗೂ ಕೂಡ ತುಂಬಾ ಸ್ಟ್ರಾಂಗ್ ಆಗಿ ಇರುತ್ತೆ.
ಹ್ಮ್ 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 ಓಕೆ.
ಅರ್ಥ ಆಗ್ತಾ ಇದೆಯಾ? ಸೊ ಮಧ್ಯದಲ್ಲಿ ಉಸಿರಾಡ್ಕೊಳ್ಳೋದಕ್ಕೆ ಸಮಯಗಳು ಇರುತ್ತೆ, ಆಗ ಬರುವಂತ ಅವಕಾಶಗಳು ಕೂಡ ಇರುತ್ತೆ.
ಹ್ಮ್ ಹ್ಮ್ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇದ್ದಾರೆ ಮೇಡಮ್, Darshan ರಿಲೀಸ್ Darshan ರಿಲೀಸ್ ಆಗಿ ಜೈಲಿಂದ ಬಂದ ನಂತರ ಸಾಕಷ್ಟು ಬದಲಾಗ್ತಾರೆ.
ಖಂಡಿತವಾಗಿಯೂ ನೆಕ್ಸ್ಟ್ ಅವರಿಗೆ ಬರ್ತಕ್ಕಂಥ ದಶ ಒಂದು ಫಿಲಮ್ ಇಂಡಸ್ಟ್ರಿಯ ಕಾಂಬಿನೇಷನ್ಸ್ಗೆ ಅದ್ಭುತವಾಗಿ, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಹ್ಮ್
ಒಳ್ಳೆ ಹೆಸರು ಮಾಡುತ್ತೆ, ಒಳ್ಳೆ ದುಡ್ಡು ಮಾಡುತ್ತೆ ಎಲ್ಲವೂ. ಬಟ್ ವ್ಯಕ್ತಿತ್ವದಲ್ಲಿ ಬದಲಾವಣೆಗಳು ಬಂದಿಲ್ಲ ಅಂದಾಗ ಮತ್ತೆ ಮತ್ತೆ ಈ ಸಮಸ್ಯೆಗಳು ಮತ್ತೆ ಮರುಕಳಿಸುತ್ತೆ. ಇದು ಜೀವನ ಪೂರ್ತಿ ಇರ್ತಕ್ಕಂಥ ಜಾತಕ.
ಹ್ಮ್ ವಿಜಯಲಕ್ಷ್ಮಿ ಅವರು, ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಚಂಡಿಕಾ ಹೋಮ ಈ ರೀತಿ ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗಿ ಚಂಡಿಕಾ ಹೋಮ ಅಂತ ಕೆಲಸಗಳೆಲ್ಲ ಮಾಡ್ತಾರೆ. ಎಲ್ಲ ಒಂದು ರೀತಿ ಅದು Darshanಗೆ ಉಪಯೋಗ ಆಗುತ್ತಾ?
ಖಂಡಿತವಾಗಿಯೂ ಸರ್, ನಮ್ಮದು ಸನಾತನ ಧರ್ಮ, ದೈವ ಯಾವುದು ಕೂಡ ಸುಳ್ಳಲ್ಲ.
ಹ್ಮ್
ನಂಬಿಕೆಯೇ ಜೀವನದಲ್ಲಿ ನಾವು ಬದುಕ್ತಾ ಇರುವಂತವ್ರು.
ಹ್ಮ್
ಇಡೀ ಬ್ರಹ್ಮಾಂಡವನ್ನ ಒಂದು ಶಕ್ತಿ ರೂಲ್ ಮಾಡ್ತಾ ಇರೋದು ಸತ್ಯವಾಗಿರುವಾಗ ಶಕ್ತಿಯು ಕೂಡ ಖಂಡಿತವಾಗಿಯೂ ಪ್ರತಿಯೊಂದಕ್ಕೂ ಉತ್ತರವನ್ನ ಕೊಡುತ್ತೆ. ಈಗ ಹೆಣ್ಣು ಶಕ್ತಿಯನ್ನ ಬಹಳಷ್ಟು ನಂಬ್ತಾರೆ Darshan ರವರು, ಚಾಮುಂಡೇಶ್ವರಿಯನ್ನ.
ಹ್ಮ್
ಸೊ ಅಂಡ್ ಆಲ್ಸೋ ತುಂಬಾ ಸ್ಪಿರಿಚುವಲ್ ವ್ಯಕ್ತಿ Darshan ರವರು.
ಹ್ಮ್
ಅವ್ರು ಕೆಟ್ಟ ವ್ಯಕ್ತಿನ ಒಳ್ಳೆ ವ್ಯಕ್ತಿನ ಅದು ಬೇರೆ, ಅದ್ರ ಬೇರೆ.
ಹ್ಮ್ ಹ್ಮ್ ಹ್ಮ್
ಬಟ್ ವ್ಯಕ್ತಿತ್ವ ಹೇಗೆ ಎನ್ನುವಾಗ ಕಂಪ್ಲೀಟ್ಲಿ ಅದು ಜೆನ್ಯೂನ್ ಆಗಿರ್ತಕ್ಕಂಥ ವ್ಯಕ್ತಿತ್ವವೇ. ಆದ್ರೂ ಕೂಡ ಸಮಸ್ಯೆಗಳು ಬಂದಾಗ, ಕೋಪದ ಕೈಗೆ ಬುದ್ಧಿಯನ್ನ ಕೊಟ್ಟಾಗ ಅಥವಾ ಈ ತರ ಅನಾಹುತಗಳು ನಡೆದಾಗ ವ್ಯಕ್ತಿ ತಪ್ಪು ಅಂತ ನಿಂದನೆಗೆ ಒಳಗಾಗ್ಬಿಡ್ತಾರೆ.
ಹ್ಮ್
ನಮ್ಗೆ ಏನ್ ಗೊತ್ತಾಗುತ್ತೆ, ಒಳಗಡೆ ವ್ಯಕ್ತಿಯ ಮನಸ್ಥಿತಿಗಳು ಅಥವಾ ಮನಸ್ಸು ಯಾರಿಗೂ ಅರ್ಥವಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೊರಗಡೆಯಿಂದ ಬರ್ತಕ್ಕಂಥ ವಿಚಾರಗಳು ಅಥವಾ ಅವೇ ನಮ್ಗೆ ಜಾಸ್ತಿ ಕಿವಿಗೆ ಹೋಗೋದ್ರಿಂದ ವ್ಯಕ್ತಿ ಸರಿ ಅಥವಾ ತಪ್ಪು ಅಂತ ನಿರ್ಧಾರ ಮಾಡ್ಬಿಡ್ತೀವಿ. ಈ ದೈವತ್ವ, ಈ ಹೋಮ ಹವನಗಳು ಮಾಡ್ತಾ ಇರುವಂಥದ್ದು ಖಂಡಿತವಾಗಿಯೂ ಒಂದು ನ್ಯಾಯಕ್ಕೆ ಗೆಲುವು ಕೊಡುವಂಥದ್ದು.
ಹ್ಮ್
ವ್ಯಕ್ತಿ ಸಕಾರಾತ್ಮಕವಾಗಿ ಇದ್ದಲ್ಲಿ ಈ ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ನಮ್ಮ ಒಂದು ನಂಬಿಕೆಯ ಒಂದು ಕಾರಣದಿಂದ ಶಕ್ತಿಯಾಗಿ ವರವಾಗಿ ಪ್ರಧಾನವಾಗುತ್ತೆ ಸರ್.
ಹ್ಮ್
ಅದರಲ್ಲಿ ಏನು ಎರಡನೇ ಮಾತೇ ಇಲ್ಲ.
ಹ್ಮ್
ಹಾಗಿರುವಾಗ ನಾವು ಭಗವಂತನನ್ನ ನಂಬದೆ ಪ್ರತಿ ನಿಮಿಷ ಪ್ರತಿ ಕ್ಷಣ ಯಾರೂ ಇಲ್ಲ.
ಹ್ಮ್ ಎಸ್.
ಪ್ರತಿಯೊಬ್ಬರು ನಾವು ನಂಬುತ್ತಾ ಇರ್ತಕ್ಕಂಥವ್ರೆ. ಅವರದ್ದೇ ಆದ ವಿಚಾರವಾಗಿ ದೇವರನ್ನ ಬೇಡ್ಕೊಳ್ತೀವಿ.
ಹ್ಮ್
ಅದು ವಿಜಯಲಕ್ಷ್ಮಿ ಅವರಾಗಿರ್ಬೋದು, ನಾನಾಗಿರ್ಬೋದು, ನೀವಾಗಿರ್ಬೋದು, ಯಾರಾದ್ರೂ ಕೂಡ ದೇವ್ರ ಮೊರೆ ಹೋಗೇ ಹೋಗ್ತೀವಿ ನಮ್ಗೆ ಸಂಕಷ್ಟಗಳು ಬಂದಾಗ, ಸಮಸ್ಯೆ ಬಂದಾಗ.
ಹ್ಮ್ ಹ್ಮ್
ಕಾರಣ ನಮ್ಮ ನಮ್ಮ ಒಂದು ಆ ವಿಚಾರಗಳನ್ನ ಸರಿಯಾಗಿ ಬಲ್ಲವನು ಭಗವಂತ ಮಾತ್ರ ಅನ್ನುವಂಥ ನಂಬಿಕೆ, ಅಲ್ಲೂ ನಂಬಿಕೆ ವರ್ಕ್ ಆಗುವಂಥದ್ದು. ಸೊ ಅದು ನಮ್ಮ ಸನಾತನ ಧರ್ಮಕ್ಕೆ ಇರ್ತಕ್ಕಂಥ ಶಕ್ತಿ, ನಮ್ಮ ದೈವಗಳಿಗೆ ಇರ್ತಕ್ಕಂಥ ಶಕ್ತಿ.
ಮೇಡಮ್, ಇನ್ನು ಸರಳವಾದ ಪ್ರಶ್ನೆ. ಈಗ ಯೂಶಲಿ ಈಗ ಈಗ ಜ್ವರ ಬರೋದಕ್ಕೂ ಮುಂಚೆ ಮನುಷ್ಯನಿಗೆ ಒಂದು ಕೆಮ್ಮು ನೆಗಡಿನೋ ಏನೋ ಒಂದು ಸಿಂಪ್ಟಮ್ಸ್ ತೋರಿಸುತ್ತೆ. ಅದೇ ರೀತಿ Darshan ಗ್ರಹಚಾರ ಕೆಟ್ಟಿದೆ ಅಂತ ತೋರಿಸೋದಕ್ಕೆ ಪವಿತ್ರ ಗೌಡ ಒಂದು ಪೋಸ್ಟ್ ಮಾಡ್ತಾರೆ ಮೇಡಮ್. ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ಒಂದು ಪೋಸ್ಟ್ ಮಾಡ್ತಾರೆ ಪವಿತ್ರ ಗೌಡ ಮತ್ತು Darshan ಇರುವಂಥ ಆ ಒಂದು ಫೋಟೋನ. ಸೊ ಅದು ಎಲ್ಲೆಡೆ ವೈರಲ್ ಆಗುತ್ತೆ. ಅದಕ್ಕೆ ಪ್ರತಿಕ್ರಿಯೆ ಕೊಡ್ತಾರೆ ಪತ್ನಿ ಏನು ವಿಜಯಲಕ್ಷ್ಮಿ ಅವರು. ಸೊ ಅದೊಂದು ಸಿಂಪ್ಟಮ್ಸ್, ಅವರಿಬ್ಬರ ನಡುವೆ ದೊಡ್ಡ ಘರ್ಷಣೆ ಆಗುತ್ತೆ. ಅದಾದ ನಂತರ ಒಂದು ಮೂರ್ನಾಲ್ಕು ತಿಂಗಳಿಗೆ ಈ ಕೊಲೆ ಪ್ರಕರಣದಲ್ಲಿ Darshan ಜೈಲುವಾಸ ಅನುಭವಿಸ್ತಾರೆ. ಎಲ್ಲೋ ಒಂದು ರೀತಿ ಅದೊಂದು ತೋರ್ಪಡಿಸಿತ್ತಾ ಈ ರೀತಿ ಸ್ತ್ರೀಯಿಂದ ಕಂಟಕ ಇದೆ ಅಂತ ಹೇಳಿ ಅದು ಪವಿತ್ರ ಗೌಡನೇ ಆಗ್ಬಿಟ್ರೆ ಅದಕ್ಕೆ ಮೂಲ ಕಾರಣ ಅಂತ.
ಎಕ್ಸಾಕ್ಟ್ಲಿ ಸರ್, ಸ್ತ್ರೀಯಿಂದ ಅಂತಲ್ಲ, ಸಮಸ್ಯೆ ಎನ್ನುವಂಥದ್ದನ್ನ ಖಂಡಿತವಾಗಿ ತೋರಿಸ್ಕೊಟ್ಟಿದೆ. ಎಲ್ಲಿಂದ ಅಂತಂದ್ರೆ ಗುರು ಹಾಗೆ ಚಂದ್ರನ ಒಂದು ಕಾಂಬಿನೇಷನ್ ಅಲ್ಲಿ ಗುರುದಶ ಚಂದ್ರನ ಭುಕ್ತಿ ಹತ್ತೊಂಬತ್ತನೇ ತಿಂಗಳು ಸಾರಿ ಹತ್ತೊಂಬತ್ತನೇ ತಾರೀಕು ಹತ್ತೊಂಬತ್ತನೇ ತಾರೀಕು ಹನ್ನೊಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಸ್ಟಾರ್ಟ್ ಆಗಿದೆ. ಸೊ ಸಮಸ್ಯೆಗಳು ಎಕ್ಸಾಕ್ಟ್ ಡೇಟ್ಗೆ ಸ್ಟಾರ್ಟ್ ಆಗೋದಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಹದಿನೈದು ದಿನ ತಿಂಗಳು ತಗೊಳುತ್ತೆ ಸಮಯ. ಬಟ್ ಎಲ್ಲಿವರೆಗೂ ಅದು ಸಮಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹತ್ತನೇ ತಿಂಗಳು ಇಪ್ಪತ್ತೈದು ಅಂತಂದ್ರೆ ಆಲ್ಮೋಸ್ಟ್ ಅಕ್ಟೋಬರ್ ತಿಂಗಳು ಕಂಪ್ಲೀಟ್ ಆಗೋವರೆಗೂ ಕೂಡ ಒಂದು ನೆಗೆಟಿವ್ ಕಾಂಬಿನೇಷನ್ಸ್ಗಳು ಇರುವಂತದ್ದು. ಇಲ್ಲಿ ಮಂಗಳನ ಭುಕ್ತಿ ಟ್ರಿಗರ್ ಪಾಯಿಂಟ್ ಅಲ್ಲಿ ಆಯ್ತು ಅಷ್ಟೇ, ಅಂದ್ರೆ ಸ್ಟಾರ್ಟ್ ಮಾಡೋದಕ್ಕೆ ಒಂದು ಮುನ್ನುಡಿಯನ್ನ ಕೊಡ್ತು. ಸೊ ಅದು ಕಂಟಿನ್ಯೂಷನ್ ಆಗಿರುವಂತದ್ದು ಈ ಒಂದು ದಿನಾಂಕದವರೆಗೂ. ಈಗ ಅವರಿಗೆ ಸಮಯ ತುಂಬಾ ಕೆಟ್ಟದಾಗಿರುವಂತದ್ದು ಇಲ್ಲಿ ಅಕ್ಟೋಬರ್ನವರೆಗೂ ಕೂಡ ತುಂಬಾ ಸಮಸ್ಯೆಗಳು ಇದೆ. ಸಾಕಷ್ಟು ಜನ ಹೇಳ್ತಾರೆ ಇಲ್ಲ ಒಳ್ಳೆ ಸಮಯನೂ, ಸಮಯ ಅಂದ ಮೇಲೆ ಸಮಯ ಅಷ್ಟೇ, ಅವಕಾಶಗಳು ಬರ್ಬೋದು, ಅವಕಾಶಗಳನ್ನು ತಪ್ಪಿಸೋದಕ್ಕೆ ಸಮಸ್ಯೆಗಳು ಕೂಡ ಆಗಿಂದಾಗೆ ಉದ್ಭವ ಆಗುತ್ತೆ. ಈಗ ಆಗ್ತಾ ಇರುವಂತದ್ದು ಅದೇ. ಇಲ್ಲಿ ವ್ಯಕ್ತಿಯೇ ಕಾರಣ ಆಗಬೇಕು ಅಂತಿಲ್ಲ, ವ್ಯಕ್ತಿಯ ಜೊತೆಗೆ ಸಂಬಂಧಪಟ್ಟವ್ರು ಕೂಡ ಕಾರಣ ಆಗ್ಬೋದು. ಯಾಕಂದ್ರೆ ವ್ಯಕ್ತಿಗೆ ಸಮಸ್ಯೆ ಬರ್ಬೇಕಾಗಿದೆ, ನಾನೇ ಮಾಡ್ಕೊಂಡು ಗಾಯ ಆಗೋದಲ್ಲ, ಬೇರೆಯವ್ರು ಕೂಡ ಗಾಯ ಮಾಡ್ಬೋದು, ಗೊತ್ತು ಗೊತ್ತಾಗದೆ ಇರೋ ರೀತಿಯಲ್ಲಿ. ಸೊ Darshan ರವರಿಗೆ ಜಾತಕದ ಕಾಂಬಿನೇಷನ್ಸ್ಗಳು ಎಲ್ಲವೂ ಕೂಡ ಏಳು ಎಂಟು ಹನ್ನೆರಡು, ಮೂರು ಎಂಟು ಹನ್ನೆರಡು, ಈ ಕಾಂಬಿನೇಷನ್ಸ್ಗಳು ಏನನ್ನ ತೋರಿಸುತ್ತೆ ಅಂತಂದ್ರೆ ಅವರ ತಿಳುವಳಿಕೆಗೆ ಮೀರಿ ಹೊರಗಿನವರ ಅಂತಂದ್ರೆ ಜೊತೆಗಾರರ, ಸಹಪಾಠಿಗಳ ಈ ಒಂದು ಮಾತುಗಳು ಜಾಸ್ತಿ ಅವರಿಗೆ ಇಂಪ್ಯಾಕ್ಟ್ ಆಗುತ್ತೆ. ಸೊ ಅಲ್ಲಿ ಸಮಸ್ಯೆಗಳು ಹೆಚ್ಚೆಚ್ಚಿನದಾಗಿ ಆಗುತ್ತೆ. ಅದನ್ನೇ ಹೇಳ್ತಾರಲ್ವ, ಸಹವಾಸಗಳು ಸರಿಯಾಗಿ ಇರಬೇಕು ಅಂತ.
Correct madam. Madam, ಇನ್ನು ಕಾನೂನಾತ್ಮಕವಾಗಿ Darshan ಗೆ ಬೇಲ್ ಯಾವಾಗ ಬೇಲ್ ಯಾವಾಗ ಆಗುತ್ತೆ, ಜೈಲಿಂದ ಹೊರಗಡೆ ಯಾವಾಗ ರಿಲೀಸ್ ಆಗ್ತಾರೆ ಅಂತೇಳಿ ಅವರ ಅಭಿಮಾನಿಗಳು ತುಂಬ ಕಾತುರರಾಗಿರುವಂಥದ್ದು. ಸೊ ಅದಕ್ಕೆ ಅವ್ರದ್ದೇ ಆದ ಕಾನೂನಾತ್ಮಕವಾಗಿ ಅದನ್ನು ಬದಿಗೊತ್ತಿ ನೋಡಿದಾಗ ಜ್ಯೋತಿಷ್ಯ ಶಾಸ್ತ್ರದಲ್ಲಿ Darshan ಗೆ ಯಾವಾಗ ರಿಲೀಫ್ ಸಿಗ್ಬೋದು, ಯಾವಾಗ ಹೊರಗಡೆ ಬರ್ಬೋದು, ಅಂದರೆ ಈ ಈ ಈ ಸಂಕಷ್ಟದಿಂದ Darshan ಯಾವಾಗ ರಿಲೀಸ್ ಆಗ್ಬೋದು, ಹೊರಗಡೆ ಬರ್ಬೋದು ಅಂತ?
ಅಕ್ಟೋಬರ್ ತಿಂಗಳು ಆಲ್ಮೋಸ್ಟ್ ಇಪ್ಪತ್ತೈದು ಇಪ್ಪತ್ತೆಂಟನೇ ತಾರೀಕು ಎಂಡಿಂಗ್ ಆದ್ಮೇಲೆ, ಅಂದ್ರೆ ಅಕ್ಟೋಬರ್ ಕಳೆದ ಮೇಲೆ ಅವಕಾಶಗಳು ಖಂಡಿತ.
ಮಾತನ್ನು ಕೇಳ್ತಾ ಇರುವಂತ Darshan ಫ್ಯಾನ್ಸ್ಗೆ ಖುಷಿ ಆಗ್ಬೋದು.
ರಾಹುವಿನ ಭುಕ್ತಿಯಲ್ಲಿ
ಹೇಗೆ ಹೇಳ್ತೀರಿ ಕನ್ಫರ್ಮ್ ಆಗಿ ಮೇಡಮ್?
ದಶಾಭುಕ್ತಿಗಳು ಸರ್. ಈಗ ಹೇಗೆ ಹೇಳ್ತಾ ಇದೀವಿ, ಈಗ ಹೇಗೆ ಹೇಳ್ತಾ ಇದೀವಿ ಅದೇ ಒಂದು ಕಾನ್ಫಿಡೆನ್ಸ್ ಮೇಲೆ ನನಗೆ ಸಿಕ್ಕಿರುವಂತ ಅವರ ಡೇಟ್ ಆಫ್ ಬರ್ತ್ ನ ಆಧಾರದ ಮೇಲೆ ಹೇಳ್ತಾ ಇರ್ತಕ್ಕಂಥದ್ದು. ಹತ್ತನೇ ತಿಂಗಳಿನ ನಂತರದಲ್ಲಿ ಸಾಧ್ಯತೆಗಳು ಇವೆ, ಆಯ್ತಾ, ಸಾಧ್ಯತೆಗಳು ಇವೆ. ಈ ತೂಗುಗತಿ ಅಂತ ಏನ್ ಹೇಳ್ತಾರೆ ಇವರಿಗೆ ಮತ್ತೆ ಸಹಚರರಿಗೆ, ಇದು ಎರಡ್ ಸಾವಿರದ ಇಪ್ಪತ್ತ ಆರರವರೆಗೂ ಕೂಡ ತುಂಬಾ ಸ್ಟ್ರಾಂಗ್ ಆಗಿ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ಮಧ್ಯದಲ್ಲಿ ಉಸಿರಾಡ್ಕೊಳ್ಳೋದಕ್ಕೆ ಸಮಯಗಳು ಇರುತ್ತೆ, ಆಗ ಬರುವಂತ ಅವಕಾಶಗಳು ಕೂಡ ಇರುತ್ತೆ. ಬಟ್ ಎಕ್ಸಾಕ್ಟ್ಲಿ ಈ ಡೇಟೆ ಹೀಗೆ ಅಂತ ಅನ್ನುವಾಗ ಅದಕ್ಕೆ ಸರಿಯಾದ ಒಂದು ನಮ್ ಕಡೆಯಿಂದ ಕೂಡ ಪ್ರಯತ್ನಗಳು ಹಾಗೆ ಇರಬೇಕು.
ಅಲ್ವಾ? ವ್ಯಕ್ತಿಯ ಒಂದು ಪ್ರಯತ್ನಗಳು ಸರಿಯಾಗಿ ಇದ್ದ ರೀತಿಯಲ್ಲಿ ಅದು ಹೊರಗಡೆ ಬರೋದಕ್ಕೆ. ಹತ್ತನೇ ತಿಂಗಳು ತುಂಬಾ ಟ್ರಿಗರ್ ಪಾಯಿಂಟ್ಸ್ ಅಂದ್ರೆ ಮಂಗಳನ ಒಂದು ಭುಕ್ತಿ ಇರೋದ್ರಿಂದ ಇಲ್ಲಿ ಇಲ್ಲ ಸಲ್ಲದ ಸಮಸ್ಯೆಗಳು ಹೇಗೆ ಇದ್ರು ಕುಂತ್ರು ನಿಂತ್ರು ಸಮಸ್ಯೆಗಳಾಗುವಂಥದ್ದು ಈ ಒಂದು ಸಮಯದಲ್ಲಿ.
ಹ್ಞೂ
ಇಲ್ಲಿ ಜಾಗರೂಕತೆಯಿಂದ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಇದಾದ ನಂತರದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಹತ್ತನೇ ತಿಂಗಳ ನಂತರದಲ್ಲಿ ರಾಹುವಿನ ಒಂದು ಭುಕ್ತಿ ಬಂದಾಗ ಅವಕಾಶಗಳು ಖಂಡಿತವಾಗಿಯೂ ಇದೆ
ಹ್ಞೂ ಹ್ಞೂ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇದ್ದಾರೆ ಮೇಡಮ್, Darshan ರಿಲೀಸ್ Darshan ರಿಲೀಸ್ ಆಗಿ ಜೈಲಿಂದ ಬಂದ ನಂತರ ಸಾಕಷ್ಟು ಬದಲಾಗ್ತಾರೆ, ಬದಲಾಗುವಂಥ ದೃಷ್ಟಿಕೋನದಲ್ಲಿ ಎಲ್ಲರೂ ಕೂಡ ನಿರೀಕ್ಷೆ ಇದ್ದಾರೆ. ಬದಲಾಗ್ತಾರೆ ಮೇಡಮ್ Darshan ಜಾತಕ ನೋಡಿದಾಗ?
ಸರ್. ಎರಡು ಕಾಂಬಿನೇಷನ್ಸ್ಗಳು ಇದೆ.
ಹ್ಞೂ
ವ್ಯಕ್ತಿಯನ್ನೇ ಕೇಳಬೇಕು ನಾವು, ಬದಲಾಗ್ತಾರ ಬದಲಾಗೋದಿಲ್ವಾ ಅಂತ ಹೇಳಿ.
ಹ್ಞೂ ಹ್ಞೂ
ನಾವು ಹೇಗೆ ಬಳಸ್ಕೊಳ್ತೀವಿ ಅನ್ನೋದು ಅದನ್ನೇ ಅಲ್ವಾ ಭಗವಂತ ಬುದ್ಧಿ ಕೊಟ್ಟಿರೋದೇ ಆ ವಿಚಾರವಾಗಿ ಯೋಚನೆ ಮಾಡಿ ನಡೆದಿರ್ತಕ್ಕಂಥ ಪರಿಸ್ಥಿತಿಗಳು ಅಥವಾ ಮುಂದೆ ಬರುವಂಥದ್ದು ಪರ್ಸನಲಿ ವೈಯಕ್ತಿಕವಾಗೇ ಇರುತ್ತೆ, ಯಾವ ರೀತಿಯಲ್ಲಿ ನಾವು ವಿಚಾರಗಳನ್ನ ತಗೊಳ್ತೀವಿ ಅನ್ನೋದ್ರ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಖಂಡಿತವಾಗಿಯೂ ನೆಕ್ಸ್ಟ್ ಅವರಿಗೆ ಬರ್ತಕ್ಕಂಥ ದಶ ಒಂದು ಫಿಲಮ್ ಇಂಡಸ್ಟ್ರಿಯ ಕಾಂಬಿನೇಷನ್ಸ್ಗೆ ಅದ್ಭುತವಾಗಿದೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಹ್ಞೂ ಹ್ಞೂ
ಒಳ್ಳೆ ಹೆಸರು ಮಾಡುತ್ತೆ, ಒಳ್ಳೆ ದುಡ್ಡು ಮಾಡುತ್ತೆ ಎಲ್ಲವೂ. ಬಟ್ ವ್ಯಕ್ತಿತ್ವದಲ್ಲಿ ಬದಲಾವಣೆಗಳು ಬಂದಿಲ್ಲ ಅಂದಾಗ ಮತ್ತೆ ಮತ್ತೆ ಈ ಸಮಸ್ಯೆಗಳು ಮತ್ತೆ ಮರುಕಳಿಸುತ್ತೆ. ಇದು ಜೀವನ ಪೂರ್ತಿ ಇರ್ತಕ್ಕಂಥ ಜಾತಕ, ನಾವು ಎಲ್ಲೂ ಏನು ಚೇಂಜಸ್ ಮಾಡೋದಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಸಮಸ್ಯೆಗಳೇ ಎರಡ್ ಸಾವಿರದ ಹನ್ನೊಂದರಲ್ಲಿ ತಲೆ ತಲೆ ದೂರಿದ್ದು ಅವರಿಗೆ. ಹಾಗೂ ಕೂಡ ರಾಹುವಿನ ದಶ ಮಂಗಳನ ಭುಕ್ತಿಯೇ ಆಗಿತ್ತು, ಬಟ್ ಕಡಿಮೆ ಸಮಯ ಇದ್ದಿದ್ರಿಂದ ಬಹಳ ಬೇಗ ಹೊರಗಡೆ ಬಂದ್ರು ಅದರಿಂದ. ಬಟ್ ಈಗ ತುಂಬಾ ಜಾಸ್ತಿ ಇರೋದ್ರಿಂದ ಆಲ್ಮೋಸ್ಟ್ ಎರಡೂವರೆ ಮೂರು ತಿಂಗಳು ಮೂರುವರೆ ತಿಂಗಳು ಎಳಿತಾ ಇದೆ ಅದು ಸಮಯ. ಸೊ ಮಂಗಳನ ಭುಕ್ತಿ ಅವರಿಗೆ ತುಂಬಾ ಟ್ರಿಗರ್ ಮಾಡುವಂತ ಒಂದು ಸಮಯ. ಸೊ ಸಮಸ್ಯೆಗಳನ್ನ ಹೆಚ್ಚಿನದಾಗಿ ಕೊಡುತ್ತೆ.
ಒಟ್ಟಾರೆ ಮೇಗ ಮೇಡಮ್, ತಾವು ಹೇಳೋ ಪ್ರಕಾರ ಅಕ್ಟೋಬರ್ ನಂತರ Darshan ಹಣೆ ಬರಹ ಬದಲಾಗುತ್ತೆ, ಮತ್ತೆ ಮತ್ತೆ ಹಳೆ ಹಳೆ ರೇಂಜ್ಗೆ ಹೋಗ್ತಾರೆ ಮೇಡಮ್, ಆ ಉತ್ತುಂಗ ಸ್ಥಿತಿಗೆ ಮತ್ತೆ ಹೋಗ್ತಾರ Darshan ರೀಚ್ ಆಗ್ಬೋದಾ
ಸರ್? ಜಾತಕದಲ್ಲಿ ಬಲಗಳು ತುಂಬಾ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ
ವ್ಯಕ್ತಿತ್ವದಲ್ಲಿ ಬದಲಾವಣೆಗಳು ಬಂದುಬಿಟ್ರೆ ಮನುಷ್ಯ ಮತ್ತೆ ರಾಜನೇ ಸರ್, ಅದರಲ್ಲಿ ಏನು ಎರಡನೇ ಮಾತೇ ಇಲ್ಲ, ಮತ್ತೆ ರಾಜನೇ.
ಹ್ಞೂ ಒಳ್ಳೆ ಮಾತು
ತುಂಬಾ ಅದ್ಭುತವಾದ ಯೋಗಗಳ ಜೊತೆಗೆ ಸಮಸ್ಯೆಗಳು ಕೂಡ ಇದೆ.
ಎಂಥ ಮಾತು. ಹ್ಞೂ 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 ಹ್ಞೂ
ಸಮಸ್ಯೆಗಳನ್ನ ಏನ್ ಮಾಡ್ಬೇಕು, ಬಹಳ ಕೋಪವನ್ನ ಬಿಟ್ಟು ನಿರಾಳತೆಯಿಂದ ಎಲ್ಲವನ್ನ ಆ ರೀತಿಯಲ್ಲಿ ಹ್ಯಾಂಡಲ್ ಮಾಡಿದಾಗ ವ್ಯಕ್ತಿ ಖಂಡಿತವಾಗಿಯೂ ಮತ್ತೆ ಉತ್ತುಂಗಕ್ಕೆ ಹೊರಟೋಗ್ತಾರೆ.
ಹ್ಞೂ
ಇಲ್ಲ ಅಂತಂದ್ರೆ ಮತ್ತೆ ಅದೇ ಸಮಸ್ಯೆಗಳು ಬರುತ್ತೆ, ಮತ್ತೆ ಅದೇ ಒಂದು ಮಾನಸಿಕವಾದ ಹಿಂಸೆಗಳು, ಯಾತನೆಗಳು ಎಲ್ಲವೂ.
Yes madam, thank you so much madam. ಇಷ್ಟೊತ್ತು ಬಂದು Darshan ಅವರ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮ್ಮ ಸ್ಟುಡಿಯೋದಲ್ಲಿ ಕೂತ್ಕೊಂಡು ತಾವು ಮಾತನಾಡೋದಕ್ಕೆ ತಮಗೆ ಧನ್ಯವಾದಗಳು ಮೇಡಮ್.
ನಮಸ್ಕಾರ ಸರ್.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ Darshan ಕುರಿತಾದಂಥ ಜಾತಕದ ಬಗ್ಗೆ ಸಾಕಷ್ಟು ಮಾಡ್ರನ್ ಜ್ಯೋತಿಷಿಗಳ ಜ್ಯೋತಿಷಿಯ ಖ್ಯಾತಿಯಾದಂಥ ಡಾಕ್ಟರ್ ಕಮಲಾಕ್ಷಿ ಮೇಡಮ್ ತಿಳಿಸ್ಕೊಟ್ರು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇಂತಹದೇ ವಿಶೇಷ ಸಂಚಿಕೆಯೊಂದಿಗೆ ನಾವು ನಿಮ್ಮ ಮುಂದೆ ಹಾಜರಾಗ್ತೇವೆ. ನೋಡ್ತಾ ಇರಿ news twelve Kannada.
T V twelve Kannada, ಇದು ಕನ್ನಡಿಗರ ಧ್ವನಿ.